ಓಂ ಶಾಂತಿ. ಇವತ್ತೆಲ್ಲರೂ ನಾವೊಂದು ಕಥೆಯನ್ನ ಕೇಳೋಣ. ಒಂದು ಸಮಯದ ಮಾತು. ಒಬ್ಬ ಗುರು ಮತ್ತೆ ಶಿಷ್ಯ ಇಬ್ರು ಸಹ ಹಿಂಗೆ ಓಡಾಡ್ಲಿಕ್ಕೆ ಹೋದ್ರು. ಆದ್ರೆ ಮಹಾತ್ಮನಿಗೆ ಅಲ್ಲಿ ಅವನಿಗೆ ಈ ಮಾತು ಮಾಡೋದು ಇಷ್ಟ ಆಗ್ಲಿಲ್ಲ. ಅವನಿಗೆ ಶಾಂತಿ ಅನ್ನೋದ್ರು ತುಂಬಾ ಇಷ್ಟ. ಆದ್ರೆ ಶಿಷ್ಯ ಬಹಳ ಅವ್ರ ಮಾತು ಇವ್ರ ಮಾತು ಏನೋ ಒಂದು ಅಲ್ಲಸಲ್ಲದ ಮಾತುಗಳನ್ನ ಹೇಳ್ತಾನೆ ಇರ್ತಿದ್ದ. ಮತ್ತೆ ಬೇರೆಯವರ ಮಾತನ್ನ ಕೇಳೋದು ಅವನಿಗೆ ಅದರಲ್ಲಿ ಬಹಳ ಮಜಾ ಆಗ್ತಿತ್ತು, ಮಜಾ ಬರ್ತಾ ಇತ್ತು. ಆಮೇಲೆ ಇಬ್ರು ಸಹ ನಡೀತಾ ನಡೀತಾ ಒಂದು ಕೆರೆ ಹತ್ರ ಹೋದ್ರು. ಆ ಕೆರೆ ಹತ್ರ ಒಬ್ಬ ಮೀನನ್ನ ಹಿಡಿತಾ ಇದ್ದ. ಆ ಮೀನನ್ನ ಹಿಡಿಯೋನನ್ನ ನೋಡಿ ಶಿಷ್ಯನಿಗೆ ಅವನಿಗೆ ಬಹಳ ಕೆಟ್ಟದನ್ನಿಸ್ತು. ಆಮೇಲೆ ಹೋಗಿ ಮೀನ್ ಹಿಡಿಯೋನಿಗೆ ಹೇಳ್ತಾನೆ, ಅಹಿಂಸೆಯ ಬಗ್ಗೆ ಅವನಿಗೆ ಉಪದೇಶವನ್ನ ಮಾಡ್ತಾನೆ. ಆದ್ರೆ ಮೀನನ್ನ ಹಿಡಿಯೋನು ಆ ಮಾತುಗಳನ್ನ ಕೇಳಲಿಕ್ಕೆ ತಯಾರಾಗಿರ್ಲಿಲ್ಲ. ಮತ್ತೆ ಆ ಒಂದು ಮಾತುಗಳನ್ನ ಮೀನ್ ಹಿಡಿಯೋನು ಏನ್ ಮಾಡ್ದ, ಕೇಳ್ತಾ ಇರ್ಲಿಲ್ಲ. ಅವರಿಬ್ರು ಮಧ್ಯದಲ್ಲಿ ಸ್ವಲ್ಪ ಜಗಳನೂ ಆಯ್ತು. ಯಾವಾಗ ಇಬ್ರು ಸಹ ಮಧ್ಯದಲ್ಲಿ ಜಗಳ ಮಾಡ್ತಾ ಇದ್ರು, ಆಗ ಮಹಾತ್ಮ ಸ್ವಲ್ಪ ಮುಂದೆ ಹೋಗಿದ್ರು. ಯಾವಾಗ ಮಹಾತ್ಮ ಇಬ್ರು ಸಹ ಜಗಳ ಮಾಡೋದನ್ನ ನೋಡಿ ಮತ್ತೆ ವಾಪಸ್ ಬಂದ್ರು. ಆಮೇಲೆ ಬಂದು ಅವ್ರ ಶಿಷ್ಯನನ್ನ ಜೊತೆಯಲ್ಲಿ ಕರ್ಕೊಂಡು ಹೋದ್ರು. ಶಿಷ್ಯನ ಕೈ ಹಿಡ್ಕೊಂಡು ಜೊತೆಯಲ್ಲಿ ಕರ್ಕೊಂಡು ಹೋದ್ರು. ಮಹಾತ್ಮ ಶಿಷ್ಯನಿಗೆ ಹೇಳಿದ್ರು, ಹಾಗೆ ಹೇಳ್ತಾರೆ, ಮಗು, ನಮ್ ಕೆಲಸ ಏನಪ್ಪಾ ಅಂದ್ರೆ ಬರೀ ನಾವು ಹೇಳೋದಷ್ಟೇನೆ. ನಮಗೆ ಪರಮಾತ್ಮ ಜಗತ್ತಿನಲ್ಲಿ ಮೆಸೇಜ್ ಅನ್ನ ಕೊಡ್ಲಿಕ್ಕೋಸ್ಕರ ಕಳಿಸಿದ್ದಾರೆ. ಆಗ ಶಿಷ್ಯ ಹೇಳ್ತಾನೆ ಗುರುಗೆ, ಗುರೂಜಿ, ನನಗಿಂತ ಒಂದು ಕೆಲವು ಜನಗಳ ಬಗ್ಗೆ ಗೊತ್ತಿದೆ, ಅವ್ರು ಇಂತಿಂತ ಕೆಟ್ಟ ಕೆಟ್ಟ ಕೆಲಸ ಮಾಡ್ತಾರೆ, ಮತ್ತೆ ಇವ್ರು ಇಂತಿಂತ ದಂಡ ಅಂದ್ರೆ ಇಂಥ ಕರ್ಮ ಮಾಡೋರ್ಗಿಂತ ದಂಡ ಶಿಕ್ಷೆನ ಕೊಡ್ಬೇಕಲ್ವಾ, ಆದ್ರೆ ಯಾರು ಕೊಡ್ತಾರೆ ಆ ಒಂದು ಶಿಕ್ಷೆನ ಅಂತ ಹೇಳ್ತಾರೆ. ಆಗ ಗುರುಗಳು ಹೇಳ್ತಾರೆ, ನೋಡು, ನೀನ್ ಅದ್ರ ಬಗ್ಗೆ ಚಿಂತೆ ಮಾಡ್ಬೇಡ ಅಂದಾಗ ಅವನಿಗೆ ಶಿಕ್ಷೆಯನ್ನ ಕೊಡ್ಲಿಕ್ಕೋಸ್ಕರ ಒಂದು ಅಲೌಕಿಕವಾದಂತ ಶಕ್ತಿ ಇದೆ. ಹಾಗೆ ಭಗವಂತನ ದೃಷ್ಟಿ ಎಲ್ಲರ ಮೇಲೂ ಇದೆ, ಅವ್ರವ್ರ ಕರ್ಮ ಪರಮಾತ್ಮ ನೋಡ್ತಾ ಇದ್ದಾನೆ. ಅಂದಾಗ ಈಗ ನೀನು ಅವನ ಜೊತೆ ಜಗಳ ಮಾಡ್ಬೇಡ, ನಡಿ ನೀನು ಅಂತ ಹೇಳ್ತಾರೆ. ಆಗ ಶಿಷ್ಯ ಗುರುಗಳ ಮಾತನ್ನ ಕೇಳಿ ಸಂತುಷ್ಟ ಆಗಿ ಅವ್ರ ಜೊತೆ ಹೋಗ್ತಾರೆ. ಆಮೇಲೆ ಈ ಮಾತು ಕಳೀತಾ 2 ವರ್ಷ ಕಳೆಯುತ್ತೆ. ಒಂದು ದಿನ ಮಹಾತ್ಮ ಅದೇ ನದಿ ಹತ್ರ ಹೋಗ್ತಾ ಇರ್ತಾರೆ. ಶಿಷ್ಯನು ಸಹ 2 ವರ್ಷ ನಡೆದಂತ ಘಟನೆಯನ್ನ ಆ ಮೀನ್ ಹಿಡಿಯೋನ ಬಗ್ಗೆ ನೋಡಿ ಅವನು ಮರ್ತೋಗಿರ್ತಾನೆ. ಆಮೇಲೆ ಒಂದು ಹಾವು, ಆ ಹಾವು ಏನಿರುತ್ತೆ ಅಲ್ಲಿ ಒಂದು ಹಾವು ಬಿದ್ದು ಸತ್ತೋಗಿರುತ್ತೆ.
ಆ ಹಾವನ್ನ ನೋಡಿ ಅದು ಬಹಳ ಒಂದು ನೋವಲ್ಲಿತ್ತು. ಆ ಹಾವಿಗೆ ಏನು ಇರುವೆಗಳು ಮುತ್ಕೊಂಡು ಹಂಗೆ ತಿಂತಾ ಇತ್ತು. ಅವನಿಗೆ ಶಿಷ್ಯನಿಗೆ ನೋಡಿ ಅವನಿಗೆ ಬಹಳ ಹೃದಯ ತುಂಬಿ ಬಂತು. ಅದೆಲ್ಲ ಅವನಿಗೆ ನೋಡಿ ಹಿಂಸೆಯನ್ನ ತಡೆಯಕ್ಕಾಗ್ಲಿಲ್ಲ. ಆಮೇಲೆ ಹಾವನ್ನ ಬಚಾವ್ ಮಾಡ್ಲಿಕ್ಕೆ ಹೋದ. ಆಗ ಋಷಿ ಮುನಿ ಅವ್ರ ಕೈಯನ್ನ ಹಿಡ್ಕೊಂಡ್ರು, ನೀನ್ ಹೋಗ್ಬೇಡ ಅಂತ ಹೇಳಿದ್ರು. ಶಿಷ್ಯ ಗುರುಗಳನ್ನ ಕೇಳಿದ್ರು, ಯಾಕೆ ನೀವು ಹಾವನ್ನ ನಾನು ಬಚಾವ್ ಮಾಡ್ಬೇಕಿತ್ತು, ಯಾಕೆ ನೀವು ನನ್ನ ಕೈ ಹಿಡ್ಕೊಂಡ್ರಿ? ಆಗ ಮಹಾತ್ಮ ಹೇಳ್ತಾರೆ, ಆಗ ಆ ಹಾವಿಗೆ ತನ್ನ ಕರ್ಮದ ಒಂದು ಫಲ ಸಿಗ್ತಾ ಇದೆ, ನೀನೇನಾದ್ರೂ ಅದನ್ನ ಬಚಾವ್ ಮಾಡ್ಬೇಕಂತ ಹೋದ್ರೆ ಅಕಸ್ಮಾತ್ ಅದು ನೆಕ್ಸ್ಟ್ ಜನ್ಮ ಮತ್ತೆ ಅದ್ರ ಶಿಕ್ಷೆಯನ್ನ ಭೋಗಿಸ್ಬೇಕಾಗತ್ತೆ. ಕರ್ಮದ ಫಲ ಎಲ್ಲರೂ ಸಹ ಭೋಗಿಸ್ಬೇಕು. ಆಗ ಶಿಷ್ಯ ಮಹಾತ್ಮನ ಹತ್ರ ಕೇಳ್ತಾರೆ, ಗುರೂಜಿ, ಇದು ಅಂತ ಒಂದು ಕರ್ಮ ಏನ್ ಮಾಡಿದೆ, ಇಷ್ಟೊಂದು ಕಷ್ಟವನ್ನ ಭೋಗಿಸ್ತಾ ಇದೆಯಲ್ಲ? ಆಗ ಮಹಾತ್ಮ ಹೇಳ್ತಾರೆ, ಇದು ಅದೇ ಒಂದು ಮೀನನ್ನ ಹಿಡಿಯುವಂತವನು ಯಾರು ಮೀನನ್ನ ನೀನು ಹಿಡಿತಾ ಇದ್ದ ಅವನು, ಅವನಿಗೆ ನೀನು ಆ ಒಂದು ಶಿಕ್ಷಣವನ್ನ ಕೊಟ್ಟಿದ್ದೆ. ಅದೇ ಒಂದು ಮೀನುಗಳೇ ಒಂದು ಇರುವೆಗಳು, ಮೀನ್ ಹಿಡಿಯೋನೇ ಹಾವು. ಆಗ ಶಿಷ್ಯನಿಗೆ ಆ ಮಾತನ್ನ ಕೇಳಿ ಅವನಿಗೆ ಬಹಳ ಆಶ್ಚರ್ಯ ಆಯ್ತು. ಆಗ ಅವನು ಹೇಳ್ತಾನೆ, ಗುರೂಜಿ, ಇದು ಬಹಳ ಅದ್ಭುತವಾದಂತ ಒಂದು ಕತೆ ಇದು. ಆಗ ಹೇಳ್ತಾನೆ, ಗುರುಗಳು ಹೇಳ್ತಾರೆ, ನೋಡಪ್ಪ, ಇಲ್ಲಿ ಕರ್ಮದ ಒಂದು ಲೆಕ್ಕಾಚಾರ, ಈ ಒಂದು ಜಗತ್ತಿನಲ್ಲಿ ಯಾರೇ ಒಂದು ಕರ್ಮ ಮಾಡಿದ್ರೆ ಆ ಒಂದು ಕರ್ಮದ ಫಲವನ್ನ ಪರಮಾತ್ಮ ಅಂದ್ರೆ ಕರ್ಮದ ಫಲ ಅನುಭವಿಸಿ ಅನುಭೋಗಿಸ್ತಾರೆ. ಯಾರು ಈ ಕರ್ಮದಿಂದ ಬಚ್ಚಿಟ್ಕೊಳ್ಳೋಕೆ ಸಾಧ್ಯ ಇಲ್ಲ. ಇವತ್ತಲ್ಲ ನಾಳೆ ಆ ಕರ್ಮದ ಫಲ ಭೋಗಿಸ್ಲೇಬೇಕು. ನಾವೇನ್ ಮಾಡ್ತೀವೋ ಅದು ಇಲ್ಲೇ ನಾವು ಭೋಗಿಸ್ತೀವಿ. ಅದಕ್ಕೆ ಹೇಳ್ತಾರೆ, ನರಕ ಸ್ವರ್ಗ ಈ ಜಗತ್ತಿನಲ್ಲೇ ಇತ್ತು ಅಂತ ಹೇಳ್ತಾರೆ. ಅಂದಾಗ ಯಾರೇ ಒಂದು ಕರ್ಮವನ್ನ ಮಾಡ್ತಾರೆ ಅಂದ್ರೆ ಆ ಕರ್ಮದ ಫಲ ಇಲ್ಲೇ ಅವರು ತಿಂದು ಭೋಗಿಸಿ ಹೋಗ್ಬೇಕು. ಅದಕ್ಕೋಸ್ಕರ ನಾವು ಕರ್ಮ ಮಾಡೋಕ್ಕಿಂತ ಮುಂಚೆ ಆ ಕರ್ಮದ ಫಲದ ಬಗ್ಗೆ ಯೋಚನೆ ಮಾಡಿ ನಾವು ಕರ್ಮವನ್ನ ಮಾಡಬೇಕು. ಆಗ ಯಾವಾಗ ನಾವು ಸತ್ಯವಾಗಿದ್ದಾಗ ಪರಮಾತ್ಮ ನಮ್ಮ ಬಗ್ಗೆ ಅಥವಾ ನಮ್ಮ ಕಡೆ ನ್ಯಾಯ ಅನ್ನ ಕೊಡ್ತಾರೆ. ಕರ್ಮ ಅನ್ನೋದು ಅದು ಯಾರನ್ನೂ ಸಹ ಬಿಡಲ್ಲ. ಕರ್ಮ ಯಾವತ್ತಿದ್ರೂ ಆ ಮನುಷ್ಯನನ್ನ ತಿಂದೇ ತಿನ್ನುತ್ತೆ ಅಂತ ಹೇಳ್ತಾರೆ. ಆಗ ಅದಕ್ಕೋಸ್ಕರ ಬಾಬನೂ ಸಹ ನಮಗೆ ಹೇಳ್ತಾರೆ, ಮಕ್ಕಳೇ, ಕರ್ಮವನ್ನ ಮಾಡಬೇಕಾದ್ರೆ ನಾವು ಬಹಳ ಎಚ್ಚರಿಕೆಯಿಂದ ಮಾಡಬೇಕು. ಯಾಕೆಂದ್ರೆ ಅನೇಕ ಜನ್ಮಗಳ ಲೆಕ್ಕಾಚಾರ ನಮ್ಮ ತಲೆ ಮೇಲೆ ಆಲ್ರೆಡಿ ತುಂಬ ಇದೆ. ಅಂದಾಗ ಅದನ್ನ ನಾವೀಗ ಸಮಾಪ್ತಿ ಮಾಡ್ಕೊಳ್ಳೋಕ್ಕೋಸ್ಕರ ಹಗಲು ರಾತ್ರಿ ನಾವು ಸಾಧನೆಯನ್ನ ಮಾಡ್ತಾ ಹೋಗ್ಬೇಕು. ಇವತ್ತಿನ ಕತೆ ಇಷ್ಟ ಆದಲ್ಲಿ ಲೈಕ್ ಮಾಡಿ ಮತ್ತೆ ಶೇರ್ ಮಾಡೋದನ್ನ ಮರಿಬೇಡಿ. ಓಂ ಶಾಂತಿ.